ಮಾದೇವ ಇದ್ದೀರಲ್ಲ,
ಹಾಂ ಹಾಂ
ಅಮೌಂಟಾ
ಅಮೌಂಟ್ ಇನ್ನೂ ಸ್ವಲ್ಪ ಟೈಮ್ ಬೇಕಲ್ಲ,
ಏನು ಸ್ವಲ್ಪ ಟೈಮು
ಇನ್ನೂ ಒಂದು ವಾರ ಟೈಮ್ ಬೇಕು.
ಏನಿಲ್ಲ, ನಾನೇ ಇಲ್ವಾ? ಯಾಕೆ ತಗೋತಾರೆ ಕಟ್ಟೋಕ್ಕಾಗಲ್ಲ ಅಂದಮೇಲೆ?
ಯಾಕೆ ತಗೋತೀವಿ ಅಂದರೆ ನೀವೇ ಕೊಡ್ತೀರಾ?
ಅಲ್ಲ, ನಾವು ಕೊಡ್ತೀವಿ ಅಂತ ನಾವು ಏನು ತಿಂತೀವಿ ಅಂದ್ಬಿಟ್ಟು ತಿಂದ್ಬಿಡ್ತಾರೆ ಏನು ಬೇಕಾದರೂ ನಂಗಾದ್ರೆ.
ಕರೆಕ್ಟಾಗಿ ಮಾತಾಡಿ ಮೇಡಮ್.
ನಾವು ಕರೆಕ್ಟಾಗಿ, ನೀವು ಕರೆಕ್ಟಾಗಿ ಮಾತಾಡಿ. ನೀವೇ ಕೊಡ್ತೀರಾ ಅಂತಂದರೆ
ಹೋಗಿ ನಿಮ್ಮ ಮ್ಯಾನೇಜರ್ ಹತ್ರ ಫೋನ್ ಮಾಡಿಸಿ.
ಏನು ಮಾಡೋದು? ಅಮೌಂಟ್ ಹಾಕಿ ನೀವು.
ಅಮೌಂಟ್ ಹಾಕ್ತೀವಿ, ಟೈಮ್ ಬೇಕು. ಈಗ ಸಡನ್ನಾಗಿ ಕೇಳಿದ್ರೆ ಆಗಲ್ಲ. ಒಂದು ಒಂದು
ಏನು ಸಡನ್ನಾಗಿ ಯಾಕೆ ಕಂತು ಮುಗ್ದು ಎಷ್ಟು ದಿನ ಆಯಿತು ಸಡನ್ನಾಗಿ ಕೇಳ್ತಿದ್ದೀರಾ ಅಂದರೆ?
ಹೌದು, ಇನ್ನೊಂದು ವಾರ ಆಗುತ್ತೆ. ಇನ್ನೊಂದು ವಾರ ಆದ್ಮೇಲೆ ನಾನು ಪೇ ಮಾಡಿಕೊಡ್ತೀನಿ. ಟೈಮ್ ಕೊಡಿ,
ಏನು ಇನ್ನೊಂದು ವಾರ?
ಟೈಮ್ ಕೊಡಿ,
ಏನು ಟೈಮ್ ಕೊಡಿ?
ಕಟ್ಟೋಕ್ಕೆ ಟೈಮ್ ಕೊಡಿ. ಇಲ್ಲ ಕಟ್ಟಲ್ಲ ಹೋಗಿ, ಅದೆಲ್ಲ ಕಂಪ್ಲೇಂಟ್ ಕೊಡೋಗಿ.
ಕೊಟ್ಟರೆ ಈ ಈ ತಗೊಂಡ್ರೆ ಟೈಮ್ ಸಾಕಾಗಲ್ವಾ? ಹದಿನೈದು ದಿನ
ಅದು ಹೋಗಿ ಕಟ್ಟೋದೇ ಇಲ್ಲ, ಅದೆಲ್ಲ ಕಂಪ್ಲೇಂಟ್ ಕೊಡೋಗಿ.
ಏನು
ಕಟ್ಟೋದೇ ಇಲ್ಲ, ಹಿಂಗೆ ಮಾಡಿದ್ರೆ ಕಂಪ್ಲೇಂಟ್ ಕೊಡೋಗಿ.
ಕಟ್ಟೋದೇ ಇಲ್ಲ. ನಿಮಗೆ ಮಾನ ಮರ್ಯಾದೆನೇ ಇಲ್ಲ ಬಿಡಿ. ನೀವು ಮಾನ ಮರ್ಯಾದೆ ಇದ್ದಿದ್ರೆ ಈ ಥರ ಮಾಡ್ತಿರ್ಲಿಲ್ಲ.
ಹಾಂ, ನಿಮಗಿದೆಯಲ್ಲ ಸಾಕು ಬಿಡಿ.
ಅದೇ ನಿಮಗೇನು ಇಲ್ಲ, ಅದಕ್ಕೆ ನಾವು ಊರು ಬಿಟ್ಟು ಓಡೋಗಿರೋದು ತೆಗೆಸ್ಕೊಂಡು ಕದ್ದು.
ನಾ ನಾವಾ ಯಾವ ಕೆಲ್ಸಕ್ಕೆ ಹೋಗೋದು ಬೇಡವಾ? ಅಲ್ಲೇ ಇರ್ಬೇಕು, ನಿಮ್ಮ ಹತ್ರ ಕೂತ್ಕೊಳ್ಬೇಕು ಕೆಲಸ.
ನೀವು ಕೆಲ್ಸಕ್ಕೆ ಹೋಗೋಕೆ ನೀವು ದುಡ್ಡು ಕೊಟ್ಬಿಟ್ಟು ಮಾತಾಡಿ ನೀವು. ಮತ್ತೆ ದುಡ್ಡು ಕಟ್ಬಿಟ್ಟು ಮಾತಾಡಿ ನೀವು.
ಮೇಡಮ್ ದುಡ್ಡು ಕಟ್ತೀವಿ ನಾವು, ಕಟ್ಟಲ್ಲ ಅಂತ ಹೇಳ್ತಿಲ್ಲ. ಟೈಮ್ ಕೊಡಿ ಅಂತ ಕೇಳ್ತಿದ್ದೀವಿ. ಮತ್ತೆ ಕೆಲ್ಸಕ್ಕೆ ಹೋಗೋದು ಬೇಡವಾ?
ಏನು ಟೈಮ್ ಕೊಡ್ತಾರೆ ನಿಮ್ಗೆ?
ಮನೇಲಿ ಮನೇಲೇ ಕೂತ್ಕೊಳ್ಳವ?
ಇನ್ನೂ ಎಷ್ಟು ದಿನ ಟೈಮ್ ಕೊಡ್ತಾರೆ?
ನಮ್ಮ ಹೆಂಡತಿ ಮಕ್ಳು
ಹದಿನೈದು ಇಪ್ಪತ್ತು ದಿನ ಆಗೈತೆ ಟೈಮ್ ಕೊಟ್ಟು, ಇನ್ನೂ ಏನು ಟೈಮ್ ಕೊಡ್ತಾರೆ ನಿಮಗೆ? ಹಾಂ
ನಮ್ಮ ಹೆಂಡತಿ ಮಕ್ಳು ನೀವು ತಂದಾಕ್ತೀರಾ?
ಹಾಂ, ನಮಗೆ ತಂದು ನಮಗೆ ನಮಗೆ ನೀ ಇದು ಬಿದ್ದೈತಾ ತಂದಾಕಕ್ಕೆ?
ಮತ್ತೆ ಕಳ್ಬಿದ್ದು ಹೋಗಿದ್ದೀರ ಅಂತ ಹೇಳ್ತಿದ್ದೀರಾ ಮತ್ತೆ?
ಹೌದು ಹೌದು, ಇನ್ನೇನು ಹೇಳ್ತಾರೆ?
ಏನದು?
ಇನ್ನೇನು ಹೇಳ್ತಾರೆ? ನೀವು ಕಂತು ಕಟ್ಟಿಲ್ಲ ಅಂದ್ರೆ ಇನ್ನೇನು ಹೇಳ್ತಾರೆ?
ಏ ನಾನು ನೀವು ನಿಮ್ಮ ಮನೆ ಹತ್ರ ಬಂದಿದ್ದೆ, ಮೇಡಮ್ ಕೊಡಿ ಮೇಡಮ್ ಕೊಡಿ ನನಗೆ ದುಡ್ಡು ಅಂತ ನಿಮ್ಮ ಹತ್ರ ಏನಾದ್ರು ನಾನು ಕೊಟ್ಬಿಟ್ಟು ಏನು ಟೈಮ್ ಕೊಡಿ ಅಂತ ಹೇಳಿದ್ರೆ ಮತ್ತೆ ಮತ್ತೆ ಏನು ಬೇರೆ ಥರ ಮಾತಾಡ್ತಿದ್ದೀರಾ?
ಅಲ್ಲ, ಇನ್ನೇನು ನಾನು ಹುಡ್ಕೊಂಡು ನಾನು
ಟೈಮ್ ಕೊಡಿ ಕಟ್ತೀವಿ ಅಂತ ಹೇಳ್ತಿದ್ದೀರಾ ಮತ್ತೆ.
ಏನು ಟೈಮ್ ಇನ್ನೂ ಎಷ್ಟು ದಿನ ಕೊಡ್ತಾರೆ ಟೈಮ್ನ ನಿಮಗೆ?
ಹಾಂ, ಏನು ಎಲ್ಲ ಕಡೆನೂ ಟೈಮ್ ಕೊಡ್ತಿದ್ದಾರೆ, ಅದೇ ಕೊಡ್ತೀರಾ?
ಹಾಂ, ಟೈಮ್ ಇನ್ನೆಷ್ಟು ದಿನ ಕೊಡ್ತಾರೆ?
ಎಲ್ಲ ಫೈನಾನ್ಸ್ ಎಲ್ಲ ಕಡೆನೂ ಟೈಮ್ ಕೊಡ್ತಿದ್ದಾರೆ
ಟೈಮ್ ಕೊಡ್ತಾರೆ, ಎಲ್ಲರೂ ಮಾಡ್ತಾರೆ ಅಂದ್ಬಿಟ್ಟು ನೀವು ಮಾಡಿಬಿಡಿ.
ಮತ್ತೆ.
ಕಟ್ಟೋಕ್ಕಾಗಲ್ಲ. ಅಲ್ಲ, ನೀವು ಇಷ್ಟೆಲ್ಲ ಮಾತಾಡೋರು ತಗೊಳಕ್ಕೂ ಮುಂಚೆ ಯೋಚನೆ ಮಾಡಬೇಕಿತ್ತು ನಾನು ತಗೋಬಾರ್ದು ಅಂತ.
ಆಯ್ತು, ಈಗ ಶನಿವಾರ ಪ್ರೆಸ್ ಮೀಟ್ ಇದೆಯಲ್ಲ ಸಾಹೇಬ್ರದ್ದು, ನೋಡ್ಬಿಟ್ಟು ಆಮೇಲೆ ಸೋಮವಾರ ಕಟ್ಕೊಡ್ತೀನಿ ಬಿಡಿ, ಏನಾಗುತ್ತೆ ಅಂತ ನೋಡಿಬಿಟ್ಟು.
ಏನು
ಏನೋ ಮೈಕ್ರೋ ಫೈನಾನ್ಸ್ ನಾಳೆ ನಡೀತಾ ಇದೆಯಲ್ಲ, ನಾಳೆ ಮೀಟಿಂಗ್ ಇದೆಯಲ್ಲ, ನೋಡ್ಬಿಟ್ಟು ಕಟ್ಕೊಡ್ತೀನಿ ಬಿಡಿ ಏನಾಗುತ್ತೆ ಅಂತ.
ಏನಾಗಲ್ಲ, ನೀವು ಅಮೌಂಟ್ ಕಟ್ಟಲೇಬೇಕು. ಇಲ್ಲ ಅಂತ ಅಂದರೆ ಅವ್ರು ಕಂಪ್ಲೇಂಟ್ ಮಾಡ್ತಾರೆ, ಮಾಡಿಸ್ಕೊಳ್ಳಿ ಅಷ್ಟೇ. ನಮಗೇನು ಪ್ರಾಬ್ಲಮ್ ಆಗಲ್ಲ.
ಓ ಮಾಡ್ಕೊಮ್ಮ ಮಾಡ್ಕೊ ಹೋಗಿ, ನಿಮ್ಗೆ ನಮಗೆ ತಾನೇ ಪ್ರಾಬ್ಲಮ್ ಆಗೋದು. ಆಯಿತು ಮಾಡ್ಕೊ ಹೋಗಿ. ಏನು ಎದುರಿಸ್ತಿದ್ದೀರಾ?
ನನಗೇನಾಗುತ್ತೆ ಅವ್ರಿಗೆ ಹೇಳ್ತೀನಿ, ನಾನು ಎದುರಿಸೋದಲ್ಲ.
ಎದುರಿಸ್ತಿದ್ದೀರಾ?
ನೀವು ಅಲ್ಲ, ನಾನು ಕುಮಾರ್ ಅವ್ರಿಗೆ ಹೇಳ್ಬಿಡ್ತೀನಿ. ಕುಮಾರ ಯಾರೋ ಇದ್ದಾರಲ್ಲ ಅವ್ರಿಗೆ ಹೇಳ್ತೀನಿ, ಸರ್ ನಮಗೂ ಇದಕ್ಕೂ ಯಾವ ಸಂಬಂಧನೂ ಇಲ್ಲ, ಅವ್ರು ಕಟ್ತಿಲ್ಲ, ಓಡಿ ಕೂತ್ಕೊಂಡೈತೆ, ಹೋಗಿ ಅವ್ರನ್ನ ಕೇಳ್ಕೊಳ್ಳಿ. ಇಷ್ಟೇ ಹೇಳೋದು. ನಮ್ಮ ಕೆಲಸ ಮುಗೀತು, ಅವ್ರು ಬಂದು ನಿಮ್ಮನ್ನ ಕೇಳ್ತಾರೆ ಬಿಡಿ.
ಹಾಂ ಹಾಂ ಆಯಿತು ಹೇಳ್ಕೊ ಹೋಗಿ. ಆಯಿತು ಹೇಳ್ಕೊ ಹೋಗಿ.
ಕಂತು ತಗೊಬಿಟ್ಟು ಕಟ್ಟೋ ಯೋಗ್ಯತೆ ಇಲ್ದ ಮೇಲೆ ಏನಕ್ಕೆ ತಗೋಬೇಕು?
ಮೇಡಮ್ ನೀವು ಕರೆಕ್ಟಾಗಿ ಮಾತಾಡಿ, ನೀವು ಗಾಂಚಲಿ ಮಾತಾಡಬೇಡಿ.
ತಗೊಬಿಟ್ಟು ಇಲ್ದಿರ ಮಾತಾಡ್ತಾರೆ.
ನೀವು ಕರೆಕ್ಟಾಗಿ ಮಾತಾಡಂಗಿದ್ರೆ ಮಾತಾಡಿ.
ನಾನು ಮಾತಾಡೋದು ಹಿಂಗೆ, ನೀವು ದುಡ್ಡು ಕಟ್ಬಿಟ್ಟು ಮಾತಾಡಿ.
ಏನು ಏನು ಮಾ ಏನು ಮಾತಾಡ್ತಿದ್ದೀರಾ, ಏನು ಮಾತು ಅಂತ?
ನೀವು ನೀವು ದುಡ್ಡು ಕಟ್ಬಿಟ್ಟು ಮಾತಾಡಿ, ದುಡ್ಡು ಕಟ್ಬಿಟ್ಟು ಮಾತಾಡಿ, ದುಡ್ಡು ಕಟ್ಬಿಟ್ಟು ಮಾತಾಡಿ ನೀವು.
ದುಡ್ಡು ಕಟ್ತೀವಿ, ಟೈಮ್ ಬೇಕು, ಟೈಮ್ ಬೇಕು ದುಡ್ಡು ಕಟ್ಟೋಕ್ಕೆ.
ಏನು ಟೈಮ್ ಕೊಡ್ತಾರೆ? ಏನು ಟೈಮ್ ಕೊಡ್ತಾರೆ? ಟೈಮ್ ಟೈಮಿಗೆ ಊಟ ಮಾಡ್ತೀರ ತಾನೇ? ಊಟ ಮಾಡ್ತೀರ ಹಂಗೆ ಇದ್ದೀರಾ ಹಸ್ಕೊಂಡು?
ಹಾಂ, ಟೈಮ್ ಟೈಮ್ ಮಾಡಲ್ಲ ಏನು ಮಾಡ್ತಾರೆ?
ಮತ್ತೆ ಎಲ್ಲ ಕಡೆನೂ ಟೈಮ್ ಕೊಡ್ತಿದ್ದೀರಾ, ಟೈಮ್ ಕೊಡಿ ಅಂತ ಹೇಳಿದ್ರೆ ಮತ್ತೆ ಏನೇ ಗಾಂಚಿಲಿ ಮಾತಾಡ್ತಿದ್ದೀರಾ?
ಹಸ್ಕೊಂಡಿದ್ದೀರಾ ನೀವು? ಮತ್ತೆ ನೀವು ಸರಿಯಾಗಿ ಕಟ್ಟಬೇಕು ನೀವು. ಈಗ ನಾ ಮಾತಾಡೋದೇ ಹಿಂಗೆ, ದುಡ್ಡು ಕಟ್ಬಿಟ್ಟು ಮಾತಾಡಿ ನೀವು.
ಏನು ದುಡ್ಡು ಕಟ್ಟಬೇಕು? ಕಟ್ತೀವಿ ರೀ, ಕಟ್ಟದೇನು ಎಲ್ಲೂ ಹೋಗಲ್ಲ, ಟೈಮ್ ಬೇಕು ನಮಗೆ.
ಯಾವಾಗ ಕಟ್ಟಿದ್ದು ನೀವು? ತಗೋಬೇಕಾದ್ರೆ ಹಿಂಗೆ ಮಾತಾಡಿದ್ರಾ? ತಗೋಬೇಕಾದ್ರೆ ಹಿಂಗೆ ಮಲ್ರ ಥರ ಇದ್ರಿ ತಾನೇ ತಗೋಬೇಕಾದ್ರೆ?
ಹೌದಾ?
ಏನೂ ಗೊತ್ತಿಲ್ಲ ಅನ್ನೋ ಥರನೇ ತಾನೇ ಇದ್ದಿದ್ದು ನೀವು.
ಹಾಂ.
ತಗೋಬೇಕಾದ್ರೆ ಕಟ್ಟೇ ಕೊಟ್ಬಿಡ್ತೀನಿ, ಹಂಗೆ ಮಾಡ್ತೀನಿ ಹಿಂಗೆ ಮಾಡ್ತೀನಿ ಅಂದ್ರಿ, ಕಟ್ಟಬೇಕು.
ಹ್ಞೂ, ಆಯ್ತು, ನಿಮ್ಮ ಮ್ಯಾನೇಜರ್ ಹತ್ರ ಮಾತಾಡಿಸಿ, ಫೋನ್ ಮಾಡಿಸಿ.
ಮ್ಯಾನೇಜರ್ ಹತ್ರ ಏನು, ದುಡ್ಡು ಕಟ್ಟಿ ನೀವು.
ಕಟ್ಟಲ್ಲ, ಅದು ಯಾವ ಕಂಪ್ಲೇಂಟ್ ಕೊಡೋಗಿ. ಕಟ್ಟಲ್ಲ, ಒಂದು ರೂಪಾಯಿನೂ ಕಟ್ಟಲ್ಲ, ಒಂದು ರೂಪಾಯಿನೂ ಕಟ್ಟಲ್ಲ, ಒಂದು ರೂಪಾಯಿ ನಾಲ್ಕು ಆಣೆನೂ ಕಟ್ಟಲ್ಲ.
ಕಟ್ಟಲ್ಲ? ಯಾಕೆ ಕಟ್ಟಲ್ಲ?
ನೀವು ಇಷ್ಟೆಲ್ಲ ಮಾತಾಡಿದ್ರೆ ನಾಲ್ಕು ಆಣೆನೂ ಕಟ್ಟಲ್ಲ, ಯಾವ ಥರ ಕಟ್ಸ್ಕೋಗಿ.
ಏನು?
ನಾಲ್ಕು ಆಣೆನೂ ಕಟ್ಟಲ್ಲ, ಅದು ಯಾರ ಹತ್ರನೂ ಕಟ್ಸ್ಕೋ ಹೋಗಿ.
ಕೇಳಿಸ್ತಿಲ್ಲ.
ನಾಲ್ಕು ಆಣೆನೂ ಕಟ್ಟಲ್ಲ, ಅದು ಯಾರ ಹತ್ರನೂ ಕಟ್ಸ್ಕೋ ಹೋಗಿ, ಕಂಪ್ಲೇಂಟ್ ಕೊಡಿ ನನ್ನ ಮೇಲೆ.
ಯಾಕೆ ಕಟ್ಟಲ್ಲ? ಕಟ್ ಯಾಕೆ ಕಟ್ಟಲ್ಲ?
ಕಟ್ಟಲ್ಲ. ಕಟ್ಟಲ್ಲ, ಹೋಗಿ.